ಅದಕ್ಕೆ ಶೇರ್ದಾರು ನೀವು ಅವ್ರ ವಿರುದ್ಧ ಶೆಡ್ ಹೊಡ್ರಿ, ನಿಮ್ಮ ಹಿಂಬಾಲ್ ನಾವು ಅದೀವು, ನಿಮಗೆಲ್ಲ ಓಟ್ ಹಾಕಿ ತರ್ತೀವು, ನೀವೇನೈತಿ ರೈತರ ಪರವಾಗಿ ಕೆಲಸ ಮಾಡ್ರಿ ಅನ್ನುವಂಥ ಆದೇಶವನ್ನ ಕೊಟ್ಟಿದ್ದಾರೆ. ನಿಮ್ಮನ್ನೆಲ್ಲ ಶೇರ್ದಾರರು ನಂಬ್ಕೊಂಡ ಇವರೆಲ್ಲ ಶೆಡ್ ಹೊಡ್ಯಾಕ ತಯಾರಾಗಿದ್ದಾರೆ. ಯಾಕಂತಂದ್ರೆ ಸಾಕಷ್ಟು ನಿಮಗೆ ಈಗಾಗಲೇ ಗೊತ್ತೈತಿ ಎಲ್ಲ ರಾಜಕೀಯ. ಹೋದ್ ಸಲ ಯಾವ ರೀತಿ ರಾಜಕೀಯ ಮಾಡಿದ್ರು MLA ಎಲೆಕ್ಷನ್ದಾಗ ಅನ್ನೋದನ್ನು. ಯಾಕಂತಂದ್ರೆ ಇನ್ನೇನು ಆರಿಸಿ ಬರ್ತಾರ ಚಿಕ್ಕರೇವಣ್ಣವ್ರು ಅನ್ನುತ್ತಲೇ ಅಂತಂದ್ರೆ ಅದನ್ನೆಲ್ಲ ಹದಗೆಡ್ಸಿಟ್ಟು ಅದಕ್ಕೆ ಜನ ಭಾಳ ಕಾಯಾತೈತೆ ಅವ್ರು. ಈ ಇಲೆಕ್ಷನ್ದೊಳಗೆ ಅವ್ರನ್ನ ಮನೆಗಟ್ಟುನು ಅನ್ನುವಂಥ ಒಂದು ದೃಷ್ಟಿಕೋನ ಏನು ಇಟ್ಕೊಂಡು ಮಾಡತ್ತಾರ. ಅದಕ್ಕೆ ಎಲ್ಲ ವೇದಿಕೆ ಮೇಲೆ ಇರುವಂಥವ್ರು ಎಲ್ಲ ಪಕ್ಷದವರು ಸೇರಿ ಒಂದು ಪೆನಲ್ ರೆಡಿ ಮಾಡಿದ್ದಾರೆ. ಇದ್ರಾಗ JDSದವರು ಹೋದರು, ಕಾಂಗ್ರೆಸ್ನವರು ಹೋದಾರ, BJP ಅವರು ಅದ. ಯಾಕಂತಂದ್ರೆ ಇವ್ರ ಉದ್ದೇಶ ಇಷ್ಟೇ, ಏನು ಶುಗರ್ ಫ್ಯಾಕ್ಟ್ರಿಯ ಷೇರುದಾರರು ಅದಾರ, ಸುತ್ತಮುತ್ತ ತಾಲೂಕಿನ ರೈತರಿಗೆ, ಕೂಲಿಕಾರರಿಗೆ, ಕಾರ್ಮಿಕರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಕೋನವನ್ನು ಇಟ್ಕೊಂಡ ಇದನ್ನೊಂದು ಪೆನಲ್ ಎಲ್ಲ ಗುರು ಹಿರಿಯರ ಸಮಕ್ಷಮ ತಯಾರು ಮಾಡಿದ್ದಾಗಿದೆ. ಅದಕ್ಕೆ ಪೂರ್ವದೊಳಗೆ ರಾಜಿ ಸಂಧಾನ ಮಾಡೋನು, ಫ್ಯಾಕ್ಟ್ರಿ ಹೊರೆ ಆಗ್ಬಾರ್ದು, 70-80 ಲಕ್ಷ ರೂಪಾಯಿ ಹೊರೆ ಆಗ್ಬಾರ್ದು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಭರತಗೌಡ ಪಾಟೀಲ್ರು, PF ಪಾಟೀಲ್ರು, ಬಸವರಾಜ ಹಿರೇರೆಡ್ಡಿ ಅವರು, ಇಲ್ಲಿರುವಂತ ನಾಯಕರು ಎಷ್ಟೋ ಜನ ಸೇರ್ಬಿಟ್ಟು ಅವ್ರ ಜೊತೆ ಸಂಧಾನಕ್ಕೆ ಹೋದ್ರು. ಸಂಧಾನಕ್ಕೆ ಹೋದ್ರೆ ಮಾದೇವಪ್ಪನ ಕೂಡ ಸಂಧಾನಕ್ಕೆ ಹೋದ್ರು, ಮಲ್ಲಣ್ಣನ ಕೂಡ ಸಂಧಾನಕ್ಕೆ ಹೋದ್ರು. ಅವ್ರು ಹೇಳಿದ್ರು ಭರತ್ಗೌಡ್ರಿಗೆ, ಎರಡೇ ಎರಡು ಸೀಟ್ ಕೊಡ್ತೀವಿ ನಿಮ್ಗೆ, ನೀವಿಬ್ರು ಏನು ಇದನ್ನ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಪೆನಲ್ದಾಗಿರ್ರಿ, ನೀವು ಸದಸ್ಯರಾಕಿರಿ, ನಿಮಗೇನೈತಿ ನಾವು ಹೇಳ್ದಂಗೆ ಕೇಳ್ಕೊಂತ ಹೋಗ್ರಿ. ಅವಾಗ ಅವರು ಸೆಟ್ ಹೊಡೆದ್ರು, ಆಯ್ತಪ್ಪ ಎಲೆಕ್ಷನ್ ಅನ್ನು ಮಾಡೋಣ ಅಂತ ಹೇಳಿ. ಅದಕ್ಕೆ ಈಗಾಗಲೇ ತಮಗೆ ಸಾಕಷ್ಟು ಅನುಭವ ಐತಿ ಇಲೆಕ್ಷನ್ ಏನು ಅನ್ನೋದು. ಅದಕ್ಕೆ ಈ ದೃಷ್ಟಿಕೋನ ಇಟ್ಕೊಂಡು ಇಲ್ಲಿ ಏನ ಹೊಸ ಪೆನಲ್ ಐತಿ. ಯಾಕಂದ್ರೆ ಈಗಾಗಲೇ 15 ವರ್ಷ ಅವರು ಆಡಳಿತ ನಡೆಸಿದ್ರು. 15 ವರ್ಷ ಆಡಳಿತ ನಡೆಸಿದ್ರೆ ಒಂದು ಗ್ಯಾಂಗ್ನವ್ರನ್ನ ಸರಿಯಾಗಿ ಕೊಡ್ಲಿಲ್ಲ. ಆನಂತರ ಅಲ್ಲಿ ಇರುವಂತ ರೈತರಿಗೆ ಅನುಕೂಲ ಆಗುವಂತ ವೈದ್ಯಕೀಯ ಸೌಲಭ್ಯ ಸಂಬಂಧ ಹಾಸ್ಪಿಟಲ್ ಮಾಡಬೇಕಾಗಿತ್ತು, ಇವತ್ತಿನವರೆಗೂ ಅದನ್ನು ಮಾಡಲಿಲ್ಲ. ಆನಂತರ ರೈತರ ಮಕ್ಕಳಿಗೆ ಅಥವಾ ಸುತ್ತಮುತ್ತ ಎಲ್ಲ ಜನರಿಗೆ ಉಪಯೋಗ ಆಗಲಿ ಅಂತೇಳಿ ವಿದ್ಯಾರ್ಥಿಗಳಿಗೆ ಶಾಲೆಯನ್ನು ಮಾಡಬೇಕಾಗಿತ್ತು. ಪ್ರಾವಿಷನ್ ಅದಾವ ಅಲ್ಲಿ ಕಾರ್ಖಾನೆ ಒಳಗೆ, ಸಾಕಷ್ಟು ದುಡ್ಡು ಐತಿ. ಅದಕ್ಕೆ ಈ ಒಂದು ಎಜುಕೇಶನ್ ಸೊಸೈಟಿ ಇದನ್ನ ಮಾಡಲಿಲ್ಲ, ಶಾಲೆಯನ್ನು ತೆಗಿಲಿಲ್ಲ. ಅದೇ ರೀತಿ ಒಂದು ಕಲ್ಯಾಣ ಮಂಟಪ ಮಾಡ್ಬೋದಿತ್ತು ಎಲ್ಲ ರೈತರಿಗೆ ಕಡಿಮೆ ದರದೊಳಗೆ, ಅಲ್ಲೆಲ್ಲ ಅವರು ಉಪಯೋಗ ಆಗಲಿ ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಒಂದು ಮಾದರಿಯಾಗಿ ಒಂದು ಕಲ್ಯಾಣ ಮಂಟಪ ಮಾಡಬೇಕಾಗಿತ್ತು. ಅದ್ರ ಬಗ್ಗೆ ಯಾವುದೂ ವಿಚಾರ ಇಲ್ಲ. ಗಾಡಿ ಅಂತೂ ಅವ್ರು ಸ್ವಂತ ಆಗ್ಬಿಟ್ಟೈತಿ, ಫ್ಯಾಕ್ಟ್ರಿ ಒಳಗೆ ಏನೇನು ಕೆಲಸ ಇಲ್ಲ. ಆದರೂ ಸಹಿತ ತಮ್ಮ ಸ್ವಂತ ಗಾಡಿ ಬಿಟ್ಟ ಪೆಟ್ರೋಲು ಡೀಸೆಲು ಹಾಕಿಸಿ ಇದನ್ನ ಉಪಯೋಗ ಮಾಡ್ಕೊಂಡು, ನಾವು ಉಪಯೋಗ ಮಾಡ್ಕೊಳ್ಳಿ ಅಧಿಕಾರ ಐತೆ ಅವ್ರಿಗೆ. ಆದ್ರೆ ಜನ ಏನಂತಾರ ಅನ್ನೋದರ ಬೇಕಲ್ಲ, ಸೇರ್ತಾರ ಏನಂತಾರ ಅನ್ನೋದರ ಬೇಕಲ್ಲ ಅವ್ರಿಗೆ ಒಂದು ಸ್ವಲ್ಪ. ಯಾಕಂದ್ರೆ ನೀವು ಇದೇ ರೀತಿ ಅವ್ರಿಗೆ ಮೂರ್ ಮೂರು ಪೀರಿಯಡ್ ಅಧಿಕಾರ ಕೊಟ್ರಂದ್ರೆ ನಾಳೆ ನಾವು ಮಗನ ಅಧ್ಯಕ್ಷರು ಮಾಡ್ತಾನವ. ಈಗ ತಮ್ಮ ತಮ್ಮನ ಮಾಡಿದ, ನಾಳೆ ಅವನ ಮಗನ ಅಧ್ಯಕ್ಷರು ಮಾಡ್ತಾನ. ಹೇಳೋರು ಯಾರೇ ಇಲ್ಲ ಅನ್ನುವಂಗಾಗೈತಿ. ಯಾಕಂದ್ರೆ ಇದು ರಾಮದುರ್ಗ ತಾಲೂಕ ಮಹಾರಾಜನ ಓಡಿಸಿದಂತ ಮತದಾರರಲ್ಲಿ ಪ್ರಜ್ಞಾವಂತ ಯುವಕರದಾರ, ನಾಯಕರದಾರ. ಅದಕ್ಕೆ ಅದನ್ನು ಮರುಕಳಿಸ್ಬೇಕಾಗೈತೆ ನಾವು ಇವತ್ತು.